ವಿಡಿಯೋ ಸ್ವಲ್ಪ ನಿಮಗೆ ಫನ್ನಿ ಅಂತ ಅನಿಸ್ಬೋದು, ಆದರೆ ಇದು ಖಂಡಿತ ತಮಾಷೆ ಅಲ್ಲ. ಇವರು ಗೊತ್ತಿದ್ದು ಹೀಗೆ ಮಾಡ್ತಿದ್ದಾರಾ ಅಲ್ಲ ಗೊತ್ತಿಲ್ಲದೆ ಮಾಡ್ತಿದ್ದಾರಾ ಗೊತ್ತಿಲ್ಲ, ಇದು ಎಲ್ರಿಗೂ ಅನುಭವ ಆಗಿರ್ಬೋದು. ನನಗಂತೂ ಇದು ತುಂಬ ಸಲ ಆಗಿದೆ. ಅದನ್ನು ಇವತ್ತು ಸ್ವಲ್ಪ ಸ್ವಲ್ಪ ತಮಾಷೆಯಾಗಿ ಮಾತಾಡುವಂತ ಅಂದ್ಕೊಂಡಿದ್ದೀನಿ. ಹೊಸ ವಿಡಿಯೋ ಸ್ಟಾರ್ಟ್ ಮಾಡಲಿಲ್ಲ. PaviPallavi ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀನಿ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಎಂಥ ವಿಷಯ ಗೊತ್ತುಂಟ? ಹೆಚ್ಚಿನ ನನ್ನ ವಿಡಿಯೋಗೆ ಈಗ ಕಮೆಂಟ್ ಹೇಗೆ ಬರುತ್ತೆ ಅಂದರೆ, ನೋಡಿ, ನಾನು ಒಂದು ಲೈವಿಗೆ ಹೋದರೆ ಸಹ ಹಾಗೆ, ನಾನು ಜಾಸ್ತಿ ಲೈವಿಗೆ ಹೋಗ್ತಾ ಇಲ್ಲ ಈಗ. ಅಂದರೆ ನಂದು ಚಾನಲ್ ಮೌನ ಆಗಿದೆ, ಮತ್ತು ನಮ್ಮ ವಿಡಿಯೋ ಯಾರು ಸಹ ಯಾರು ಜಾಸ್ತಿ ಚಾನಲ್ ಅವರು ನೋಡಲ್ಲ ಅಂತ ನನಗೆ ಪಕ್ಕ ಗೊತ್ತಿದೆ. ಆ ಕಾರಣ ನಾನು ಲೈವಿಗೆ ಹೋಗಲ್ಲ, ಒಂದು ಎರಡು ಮೂರು ಲೈವಿಗೆ ಅಷ್ಟೇ ಹೋಗೋದು. ಅಲ್ಲಿ ಸಹ ನಾನು ಹಾಗೆ ಒಂದು ಲೈವಿಗೆ ಹೋಗಿ ಉಂಟಲ್ಲ, ಅಲ್ಲಿ ಲೈವ್ ಮಾಡೋ ಹೋಸ್ಟ್ ಜೊತೆ ಮಾತಾಡುವ ಅಂತ ಹೇಳಿದರೆ ನಾನು ಸ್ವಲ್ಪ ಮಾತಾಡ್ತಿರ್ತೀನಿ, ಏನು ಮಾಡ್ತೀರಾ, ಹೇಗುಂಟು, ಡಬ್ಲ್ಯೂ ಎಚ್ ಆಯಿತಾ, ಆ ಥರ ಏನು ಸ್ವಲ್ಪ ಮಾತಾಡಿ ಈ ಕಡೆ ಬಂದೆ ಅಂದರೆ ನನ್ನ ಚಾನಲ್ ಮುಂದೆ ಎಲ್ಲ ಕಮೆಂಟ್ ಇರುತ್ತೆ. ಎಂಥ ಕಮೆಂಟ್ ಇರುತ್ತೆ ಗೊತ್ತುಂಟ ನಿಮಗೆ? ನಾನು ನಿಮಗೆ ಗಿಫ್ಟ್ ಕೊಟ್ಟಿದ್ದೀನಿ, ನೀವು ವಾಪಸ್ ಕೊಡಿ, ನೀವು ರಿಟರ್ನ್ ಮಾಡಿ, ನಾವು ಕೊಟ್ಟಿದ್ದೀವಿ. ಅಲ್ಲಿ ನಮ್ಮ ಜೊತೆ ಅವರು ಮಾತಾಡಲ್ಲ, ಅವ್ರು ಯಾರು ಅಂತ ನಮ್ಮ ಪರಿಚಯ ಇರಲ್ಲ, ಬೇಡ ಬಿಡಿ, ಪರಿಚಯ ಬೇರೆ, ಅವರ ಚಾನಲ್ ಅವರಂತ ನಮ್ಗೆ ಗೊತ್ತಿರುತ್ತೆ. ಆದರೆ ನಾನು ಹೇಳೋದು, ನಮ್ಮದೊಂದು ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮೌನ ಮಾಡ್ಕೊಂಡಿದ್ದೀವಿ, ಕರೆಕ್ಟಾ? ಒಂದು ಚಾನಲ್ ಮೌನ ಹಾಕಬೇಕಾದ್ರೆ ಎಷ್ಟು ಕಷ್ಟ ಉಂಟು ಅಂತ ಚಾನಲ್ ಮೌನ ಆದ್ರೆಗೆ ಗೊತ್ತುಂಟು. ಹಾಗೆ ಹೆಚ್ಚಿನ ಚಾನಲ್ ಬಗ್ಗೆ ಗೊತ್ತಿದ್ದವ್ರಿಗೂ ಗೊತ್ತುಂಟು. ಈಗ ನಾನು ಹೇಳೋದು ಹೊಸಬ್ರು ಅಂದರೆ ಒಂದು ಇನ್ನೂರು ಮುನ್ನೂರು ಸಪ್ಪಿ ಇರಲ್ಲ ಅವರ ಹತ್ರ, ಅಂದರೆ ಅವರಿಗೆ ಚಾನಲ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವರು ಎಂತ ಮಾಡ್ತಾರೆ ಅಂದರೆ, ಇವರು ಎಣಿಸ್ತಾರೆ ಒಂದು ಸಬ್ ಇಂಪಾರ್ಟೆಂಟ್ ಅಂತ. ಖಂಡಿತವಾಗಿಯೂ ಸಬ್ ಇಂಪಾರ್ಟೆಂಟ್ ಅಲ್ಲ, ಅಂದರೆ ವಾಚ್ ಅವರ್ ಆಗಬೇಕಲ್ವಾ, ಅದು ಇವರ ತಲೆಯಲ್ಲಿ ಇರುವುದಿಲ್ಲ. ನಾವು ಮೌನ ಆದವರದ್ದು ಸುಮ್ಮನೆ ಹೋಗಿ ನೀವು ಅಲ್ಲಿ ಹೋಗಿ ಕಮೆಂಟ್ ಮಾಡಿ ಬರ್ತೀರಲ್ವ, ರಿಟರ್ನ್ ಕೊಡಿ ರಿಟರ್ನ್ ಕೊಡಿ. ಇಲ್ಲಾಂದರೆ ಕೆಲವರು ಹೇಳೋದು ನಾವು ನಿಮಗೆ ಸಪೋರ್ಟ್ ಮಾಡಿದ್ದೀವಿ, ನಿಮಗೆ ನಮಗೆ ಸಪೋರ್ಟ್ ಮಾಡಿ. ಮೇಲೆ ನೋಡುವಾಗ ನನ್ನ ಒಂದೆರಡು ಸಬ್ಬು ಜಾಸ್ತಿ ಇರುತ್ತೆ ಒಮ್ಮೊಮ್ಮೆ, ಒಮ್ಮೊಮ್ಮೆ ಅದು ಇರಲ್ಲ, ಸುಮ್ಮನೆ ಬಂದು ಇಲ್ಲಿ ಕಮೆಂಟ್ ಮಾಡಿರ್ತಾರೆ. ನಾನು ಹೇಳೋದು ನೀವು ವೀಡಿಯೋ ನೋಡಲ್ಲ, ನೀವು ವೀಡಿಯೋ ನೋಡಲ್ಲ, ಏನು ನೋಡಲ್ಲ, ಮತ್ತೆ ನಿಮ್ಮ ಅಡ್ರೆಸ್ಸೇ ಇರಲ್ಲ, ಆಯಿತಾ? ಒಂದು ಮೆಸೇಜ್ ಹಾಕಿ ಯಾಕೆ ಹೋಗ್ತೀರಾ? ನಮಗೆ ಮೌನ ಆದವರಿಗೆ ಆ ಥರ ನೀವು ಮೆಸೇಜ್ ಮಾಡಿದ್ರೆ ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ, ಅದು ನಿಮಗೆ ಗೊತ್ತಿಲ್ವಾ? ಅದೇ ನಿಮಗೆ ಗೊತ್ತಿಲ್ಲ ಅಂತ ನಾನು ಇದನ್ನು ತಮಾಷೆಯಾಗಿ ತಗೊಂಡಿದ್ದೇನೆ. ಇದರಲ್ಲಿ ಮತ್ತೊಂದು ತಮಾಷೆ ವಿಷಯ ಎಂತ ಗೊತ್ತುಂಟಾ? ಇದು ನನಗೆ ಅಂತಲ್ಲ, ಎಷ್ಟು ನಾನು ಮೊನ್ನೆ ಒಂದು ನೋಡ್ತೀನಿ, ನಾನು ಹೆಚ್ಚು ಎಲ್ಲ ವೀಡಿಯೋ ಎಲ್ಲ ಫ್ರೀ ಇರುವಾಗ ನೋಡ್ತಾ ಹೋಗ್ತೀವಲ್ವ ನಾವು, ಅವರಿಗೆ ಒಂದು ಕಡಿಮೆ ಅಂದರೂ ಉಂಟಲ್ಲ, ಒಂದು ಟೆನ್ ಕೆ ಅಲ್ಲ, ಒನ್ ಕೆ ಅಲ್ಲ, ಎಷ್ಟಿತ್ತು ಮಾರ್ರೆ ನಾನು ನೋಡುವಾಗ, ಒನ್ ಮಿಲಿಯ ಇರ್ಬೋದಾ, ಒಂದು ಲಕ್ಷನ ಎಷ್ಟು ಅಂತ ನನಗೆ ನೆನಪಿಲ್ಲ ರೀ. ಅವರ ದೊಡ್ಡ ಸೆಲೆಬ್ರಿಟಿ ಇದ್ದಾರೆ, ಅವರಿಗೆ ಸಹ ಹೋಗಿ ಇವರು ಎಂತ ಹೇಳೋದು ಗೊತ್ತುಂಟ, ನಮಗೆ ರಿಟರ್ನ್ ಕೊಡಿ ಅಂತ. ಎಂತ ಹೇಳುವ, ನಾವಾದರೂ ಒಂದು ಚಿಕ್ಕ ಅಂದರೆ ಚಿಕ್ಕ ಏನಿಲ್ಲ, ಒಂದು ಎರಡೂವರೆ ಸಾವಿರ ಜನ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ ಅಂತ ಹೇಳ್ಬೋದು ಅಷ್ಟೇ. ನಾನು ನೋಡ್ತೀನಿ, ನನಗೆ ಡೈಲಿ ಹತ್ತು ಫಾಲೋವರ್ಸ್ ಎಲ್ಲ ಲೆಸ್ ಆಗ್ತದೆ. ಎಂತ ಗೊತ್ತುಂಟ, ಇವರು ಸುಮ್ಮನೆ ಒಮ್ಮೆ ಕೊಡೋದು ಮರೆ ತಗೊಳ್ಳೋದು. ಇವರಿಗೆ ಎಂತ ಗೊತ್ತಿಲ್ವಾ ಇದು? ಗೊತ್ತಿಲ್ಲದ ಗೊತ್ತಿಲ್ಲ ಅಂದರೆ ಸ್ವಲ್ಪ ತಿಳ್ಕೊಳ್ಳಿ ಅಲ್ವಾ?
ಈಗ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯೂಟ್ಯೂಬ್ ಹೇಗೆ ಸ್ಟಾರ್ಟ್ ಮಾಡೋದು, ಎಂಥ ವಿಷಯ ಎಲ್ಲ ತಿಳ್ಕೊಳ್ಬೇಕು. ನೀವು ಸುಮ್ಮ ಸುಮ್ಮನೆ ಬರೋದು ಮಾರ್ರೆ, ನಮಗೆ ಎಲ್ಲಿ ಲೈವಿಗೆ ಹೋಗಲಿಕ್ಕಿಲ್ಲ. ಒಂದೆರಡು ಲೈವಿಗೆ ಹೋದರೆ ಅಲ್ಲಿ ಸಹ ಹಾಗೆ ಕೆಲವರು ನಮಗೆ ಗಿಫ್ಟ್ ಕೊಡಿ, ಇಲ್ಲಾಂದರೆ ಅಲ್ಲಿ ಹೋಗಿ ನಾವಿಲ್ಲಿರಬೇಕಾದ್ರೆ ನೀವು ನಮ್ಮ ಚಾನಲ್ಗೆ ಹೋಗೋದು, ಅಲ್ಲಿ ಎಂತ ಸಹ ಇಲ್ಲ, ಒಂದು ಮೆಸೇಜ್ ಮಾಡಿ ನಮಗೆ ರಿಟರ್ನ್ ಮಾಡಿ ಬರೋದು, ನಾನು ನಿಮಗೆ ಅಲ್ಲಿ ಗಿಫ್ಟ್ ಕೊಟ್ಟು ಬಂದ್ವಿ, ನಮಗೆ ರಿಟರ್ನ್ ಕೊಡಿ ರಿಟರ್ನ್ ಕೊಡಿ ಅನ್ನೋದು ಮಾರ್ರೆ. ನಿಜ ಹೇಳ್ತೀನಿ, ಚಾನಲ್ ಅವರ ಸಪೋರ್ಟ್ ನನಗೆ ಬೇಡ ಅಂತ ಅಲ್ಲ, ಬೇಕು. ಆದರೆ ಒಂದು ಫುಲ್ಲು ವೀಡಿಯೋ ನೋಡಿ. ನಾವು ಸಹ ಹಾಗೆ ತಾನೇ ಮಾಡೋದು. ನನಗೂ ಹಾಗೆ ಕೊಡಬೇಕು ಅನಿಸುತ್ತೆ, ಎಲ್ಲ ಹೋಗಿ ಹಾಗೆಲ್ಲ ಮಾಡ್ತಾರಲ್ವ, ನಾನು ಅದನ್ನು ಡಿಲೀಟೇ ಮಾಡೋದು, ಮತ್ತೆಂತ ಇಲ್ಲ, ಅವರಿಗೆಂತ ರಿಪ್ಲೈಯು ಕೊಡಲ್ಲ, ಕೊಡಲಿಕ್ಕೂ ಹೋಗಲ್ಲ. ಎಷ್ಟು ಸಲ ಅವರಿಗೆ ಅರ್ಥ ಆಗಬೇಕು ಅದೆಲ್ಲ. ನಾನು ವಾಪಸ್ಸು ಕೊಡಲ್ಲ. ಒಂದು ಒಳ್ಳೆ ರೀತಿಯಿಂದ ಬಂದು ಫುಲ್ ವೀಡಿಯೋ ನೋಡಿ, ನಮ್ಮಲ್ಲಿ ಏನೆಲ್ಲ ಆ್ಯಡ್ ಬರುತ್ತೆ ಸ್ಕಿಪ್ ಮಾಡದೆ ನೋಡಿ. ನಾನು ಮೊನ್ನೆಯಿಂದ ವೀಡಿಯೋ ಮಾಡಬೇಕಂತ ಅನಿಸ್ತಾ ಇದ್ದೆ, ನನಗೆ ಸ್ವಲ್ಪ ಬಾಯಿ ನೋವು, ಮಾತಾಡಲಿಕ್ಕೆ ಆಗ್ತಿರ್ಲಿಲ್ಲ, ಆ ಕಾರಣ ವೀಡಿಯೋ ಸ್ವಲ್ಪ ಲೇಟ್ ಆಯಿತು. ಒಂದು ಫುಲ್ಲು ವೀಡಿಯೋ ನೋಡಿ ಮತ್ತೆ ಕಮೆಂಟ್ ಹಾಕಿ, ನಾವು ವಾಪಸ್ ಬರ್ತೀವಿ. ನೀವು ಅದು ಸಹ ವೀಡಿಯೋ ವಿಷಯ ಏನು ಕಮೆಂಟ್ ಹಾಕಲ್ಲ ನೀವು, ಆಯಿತಾ? ನಮಗೆ ನಾವು ಕೊಡ್ತೀವಿ, ನಮಗೆ ಕೊಡಿ, ರಿಟರ್ನ್ ಮಾಡಿ, ಇಷ್ಟೇ ಇರೋದು ನಿಮ್ಮದು, ಮತ್ತೆ ಏನಿರಲ್ಲ. ಯಾಕೆ ಹೀಗೆ ಮಾಡ್ತೀರಾ ನೀವು? ಗೊತ್ತಿದ್ದು ಮಾಡ್ತೀರಾ, ಗೊತ್ತಿಲ್ಲದೆ ಮಾಡ್ತೀರಾ? ಎಂಥ ವಿಷಯ ಅಂತ ನನಗೆ ಆಗಬೇಕು. ಆ ಕಾರಣ ಹೇಳೋದು, ಇದು ನನಗೆ ಒಬ್ಳಿಗೆಲ್ಲ, ಎಲ್ರಿಗೂ ಈ ಥರ ನೀವೆಲ್ಲ ಮಾಡ್ಕೊಂಡು ಬರ್ತೀವಿ. ನಾನು ನೋಡಿ ಸ್ಟಾರ್ಟಿಂಗಿಲ್ಲ ಆ ಥರ ಇಲ್ಲ, ನಾವು ಎಲ್ಲಿ ಲೈವ್ಗೆ ಹೋದರೂ ನಮಗೆ ಗಿಫ್ಟ್ ಕೊಡಿ ಕೇಳೋದು ಇಲ್ಲ, ಯಾಕೆಂದರೆ ಹೀಗೆ ಆಗೋದು. ನಮಗೆ ಚಾನಲ್ ಅವರ ಸಪೋರ್ಟ್ಗಿಂತ ಹೊರಗಿನವರ ಸಪೋರ್ಟ್ ಬೇಕು. ನಮ್ಮ ಚಾನಲ್ ನೋಡಬೇಕು, ಅವರು ಇಷ್ಟಪಡಬೇಕು, ಅವರಾಗೆ ಬಂದು ನಮಗೆ ಸಬ್ಸ್ಕ್ರೈಬ್ ಮಾಡಬೇಕಾಯ್ತಾ. ನೀವು ಈ ಥರ ಎಲ್ಲ ಬಂದು ಕಮೆಂಟ್ ಹಾಕಬೇಡಿ. ನಾನು ಸ್ಟಾರ್ಟಿಂಗಿಗೆ ಹೇಳೋದು ನಿಮಗೆ, ನನಗೆ ಇದು ಈಗಂತೆಲ್ಲ ತುಂಬ ಟೈಮಿಂದ ಬರ್ತಾ ಇತ್ತು, ಇದರ ಬಗ್ಗೆ ವೀಡಿಯೋ ಮಾಡಬೇಕು, ಇದಕ್ಕೆ ಇದನ್ನೆಲ್ಲ ನೋಡಿ ಅಳಬೇಕು ನಗಬೇಕು, ನನಗೆ ಒಂದು ಅರ್ಥ ಆಗ್ತಿರ್ಲಿಲ್ಲ. ಇದು ಹೆಚ್ಚಿನವರಿಗೆ ಆಗಿರ್ಬೋದು, ಹಾಗೆಲ್ಲ ಆಗಿದ್ದವರು ನನಗೆ ಕಮೆಂಟ್ ಮಾಡಿ, ನಾನು ನೋಡ್ತಿರ್ತೀನಿ, ಜಾಸ್ತಿಯಾಗಿ ಎಲ್ಲರದ್ರಲ್ಲಿ ಇರುತ್ತೆ. ಅದೇ ದೊಡ್ಡ ದೊಡ್ಡ ಸೆಲೆಬ್ರಿಟಿನೇ ಬಿಟ್ಟಿಲ್ಲ ಇವರು. ರಿಟರ್ನ್ ಕೊಡಿ ರಿಟರ್ನ್ ಕೊಡಿ, ಮತ್ತು ಎಲ್ಲೂ ಹೋಗ್ಲಿಕ್ಕಿಲ್ಲ. ನಾವೊಂದು ಅವರದೊಂದು ಇರಲಿ, ಅವರಾಗೆ ಮೆಸೇಜ್ ಹಾಕ್ತಾರೆ, ಇವರಿಗೆ ಗೊತ್ತಿಲ್ಲ ಅಂತ ಸುಮ್ಮನಿದ್ರೆ ನಾವು ಎಲ್ಲಿ ಅಪ್ಪಿತಪ್ಪಿ ಹೋದರೂ ಅಲ್ಲಿ ಸಿಕ್ಕಿದ್ರು ಹಾಗೆ, ನೀವು ನಾನು ನಿಮಗೆ ಕೊಟ್ಟಿದ್ದೇವೆ, ನೀವು ರಿಟರ್ನ್ ಕೊಡಿ ರಿಟರ್ನ್ ಕೊಡಿ, ನೀವು ಕೊಟ್ಟಿಲ್ಲ, ಅದೇ ತಲೆ ತಿನ್ನೋದು. ಇವರಿಗೆಲ್ಲ ಚಾನಲ್ ಬಗ್ಗೆ ಇನ್ನು ಯಾವಾಗ ಅರ್ಥ ಆಗುತ್ತೋ ಗೊತ್ತಿಲ್ಲ ನನಗೆ. ಆ ಕಾರಣ ನಾನು ಹೇಳೋದು ನಿಮಗೆ ನೋಡಿ, ಆ ಥರದ ಸಬ್ಬದು ನಮಗೆ ನಿಲ್ಲಲ್ಲ. ನನಗೆ ದಿವಸಕ್ಕೆ ಐದತ್ತು ಸಬ್ ಲೆಸ್ ಆಗ್ತಿತ್ತು, ಅದು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ನನ್ನಲ್ಲಿ ಈಗ ಒಂದು ಎಷ್ಟು ಲೆಸ್ ಆದರೆ ಎರಡೂವರೆ ಸಾವಿರ ಜನ ಇದ್ದಾರೆ ಗೊತ್ತಾ ನಮ್ಮ ಫ್ಯಾಮಿಲಿಯಲ್ಲಿ. ಅಷ್ಟು ಜನ ನನ್ನ ವೀಡಿಯೋ ನೋಡಿದರೂ ಸಾಕು. ನಮ್ಮ ವೀಡಿಯೋ ನೋಡುವುದೇ ಒಂದು ಈಗ ಎಷ್ಟು ಕಡಿಮೆ ಆಗಿದೆ ಅಂದರೆ, ಕಾರಣ ನಾನು ವೀಡಿಯೋ ಎಲ್ಲ ಮಾಡ್ತಿರ್ಲಿಲ್ಲ, ಯೂಟ್ಯೂಬ್ ಅವರಲ್ಲಿಗೆ ರೀಚ್ ಮಾಡಿಸ್ತಾ ಇಲ್ಲ, ಏನು ಕತೆ ಅಂತ ಗೊತ್ತಿಲ್ಲ. ಐವತ್ತು ನೂರು ಜನ ವೀಡಿಯೋ ನೋಡೋದು ಮಾರೆ, ಅಂಥದ್ರಲ್ಲಿ ಬಂದು ಇವರು ಹೀಗೆ ಮಾಡೋದು, ಎಂತ ಮಾಡಬೇಕು ನಾವು ಹೇಳಿ ಈಗ? ಓಕೆ, ಇವತ್ತಿನ ವೀಡಿಯೋ ಇಷ್ಟೇ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you so much.